ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಸದಾ ಸಿದ್ಧರಾಗಿರುವ ಶಿಕ್ಷಣ ಪ್ರೇಮಿ, ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ ಆಶಾದೀಪವಾಗಿರುವ, ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನು ಹುರಿದುಂಬಿಸುತ್ತಿರುವ ಕೊಂಕಣ ಎಜುಕೇಷನ್ ಟ್ರಸ್ಟಿನ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀ ವಿಠಲ್ ಆರ್ ನಾಯ್ಕ್ ರವರು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅನುಕವ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ಉತ್ತಮ ಗುಣಮಟ್ಟದ ಒಂದು ಲ್ಯಾಪ್ಟಾಪ್ ಹಾಗೂ ಮೂರು ಟ್ಯಾಬ್ಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಈ ಒಂದು ಕೊಡುಗೆಯನ್ನ ಈ ಒಂದು ಕೊಡುಗೆಯನ್ನ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾದಂತಹ ವಿಠಲ್ ಆರ್ ನಾಯ್ಕ್ ಸರ್ ಅವರು ಮುರಳೀಧರ್ ಪ್ರಭು ಸರ್ ಅವರಿಗೆ ಹಸ್ತಾಂತರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅಧ್ಯಕ್ಷರಿಗೂ ಧನ್ಯವಾದಗಳು ಹಾಗೂ ಸ್ವೀಕರಿಸಿದಂತಹ ಕಾರ್ಯದರ್ಶಿಗಳಿಗೂ ಸಹಿತ ಧನ್ಯವಾದಗಳು. ನಮ್ಮದೇ ಸಂಸ್ಥೆಯಲ್ಲಿ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ, ಪ್ರೌಢಶಾಲಾ ಹಾಗೂ ಕಾಲೇಜ್ ಶಿಕ್ಷಣ ಪಡೆದ ನಮ್ಮೆಲ್ಲರ ಪ್ರೀತಿಯ ವಿದ್ಯಾರ್ಥಿನಿಯಾಗಿದ್ದ ಕುಮಾರಿ ವಿಭಾ ವಿಷ್ಣು ನಾಯ್ಕ್ ಇವಳು ಕಲಿಕೆಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲಳಾಗಿದ್ದಳು. ಇವಳು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲವಾಗಿದ್ದರೂ ಅವಳ ಸವಿ ನೆನಪುಗಳು ನಮ್ಮೊಂದಿಗಿವೆ. ಸವಿ ನೆನಪಿಗಾಗಿ ಸಂಸ್ಥೆಯ ಅಭಿಮಾನದಿಂದ ಅವಳ ತಂದೆಯವರಾದ ಶ್ರೀ ವಿಷ್ಣು ನಾಯ್ಕ್ ಅವರು ನಮ್ಮ ಶಾಲೆಯ ಸನ್ನಡತೆ ಹೊಂದಿದ, ಶಾಲೆಯ ವಾರ್ಷಿಕ ಚಟುವಟಿಕೆಗಳಲ್ಲಿ ಸದಾ ಕ್ರಿಯಾಶೀಲವಾಗಿರುವ ವಿದ್ಯಾರ್ಥಿನಿಗೆ ಈ ಒಂದು ವಿಭಾನಿಧಿಯನ್ನ ನೀಡ್ತಾ ಬಂದಿದ್ದಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದ ಶ್ರೀ ಲಕ್ಷ್ಮೀ ವಿನಾಯಕ್ ಶಾನ್ಬಾಗ್ ಇವಳು ಈ ಒಂದು ವಿಭಾನಿಧಿಗೆ ಆಯ್ಕೆಯಾಗಿದ್ದಾಳೆ. ಅವಳು ಎಲ್ಲಿದ್ರೂ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೇನೆ.
This award is has been kept by Vishnu Naik. If he is in this our program, please come up on the stage. I request you, sir. In the memory of late Vibha Naik, they have kept the award which is convenient to those kind of students who are humble. They have to show academic performance and even the financial background. By seeing these all, the prize goes to Sri Lakshmi Vinayak Shanbag. Thank you, ma'am.